Hi guys, good morning. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳೋಕ್ಕಾಗಲ್ಲ ಗೈಸ್, ಯಾಕೆಂದರೆ ನಮ್ಮ ದೊಡ್ಡಪ್ಪ ನೆನ್ನೆ ತೀರೋಗಿದ್ರು. ಸೊ ಆ ಖುಷಿನಲ್ಲಿ ಡಿಸಪಾಯಿಂಟು ಆಯಿತು, ಏನೂ ಮಾಡೋಕ್ಕಾಗಲ್ಲ. ಅಲ್ಲೆಲ್ಲ ಮುಗಿಸ್ಕೊಂಡು, ಕಾರ್ಯ ಎಲ್ಲ ಮುಗಿಸ್ಕೊಂಡು ಈಗ ಊರಿಗೆ ಬಂದ್ವಿ ಗೈಸ್. ಊರಿಗೆ ಬಂದು ಇಲ್ಲೆಲ್ಲ ತೊಳೆದು ಎಲ್ಲ ಕ್ಲೀನ್ ಮಾಡಿ ನೋಡಿ, ಬಟ್ಟೆ ಎಲ್ಲ ವಾಶ್ ಮಾಡಿದ್ದೀವಿ. ಬಟ್ಟೆ ಎಲ್ಲ ವಾಶ್ ಆಗಿದೆ, ಒಂದು ಎರಡು ಸ್ವಲ್ಪ ತೊಳಿಬೇಕು. ಇಲ್ಲಿ ಎಲ್ಲ ಕಡೆ ರೋಡೆಲ್ಲ ತೊಳೆದು ragole ಬಿಟ್ಟಿದ್ದೀವಿ. ಇವತ್ತು ನಮ್ಮ ಮಾವರ ಮನೇಲಿ ಕಾಯಿ ಕೊಡೋಕೆ ಬರ್ತಾರೆ, ದೊಡ್ಡ ಮಾಮರ ಮನೇಲಿ ನಮ್ಮ ಅಮ್ಮಗೆ. ಸೊ ಹಂಗಾಗಿ ಬೇಗ ಚಿಕನ್ ತಗೊಬರೋಕೆ ಹೋಗಿದ್ರೆ ನಮ್ಮ ಅಪ್ಪನೂ ನಮ್ಮ ಮನೆಯವರು ಗಾಡಿನಲ್ಲಿ. ನಮ್ಮ ಚರಿನೂ ಹೋಗೋಳೆ ನೋಡಿ ಕೊಡ್ಕೆ ಕೊಡ್ಕೆಗೂ ನಾನು ragole ಬಿಡ್ತೀನಿ ಗೈಸ್. ragole ಅಂದರೆ ತುಂಬ ಇಷ್ಟ ಅಲ್ಲ, ಗೊತ್ತಲ್ಲ. ಸೊ ಹಂಗಾಗಿ ragole ಎಲ್ಲ ಬಿಟ್ಟು ಎಲ್ಲ ಹೊರಗಡೆ ಕೆಲಸ ಆಯ್ತು. ಇನ್ನು ಒಳಗಡೆಗೆ ಹೋಗಿ ಮನೆ ಕ್ಲೀನ್ ಮಾಡ್ಕೊಂಡು ಇವಾಗ ತಿಂಡಿ ಮಾಡಬೇಕು ಗೈಸ್. ತಿಂಡಿ ಏನು ಮಾಡೋದು ಗೊತ್ತಿಲ್ಲ, ಚಿತ್ರಾನ್ನ ಮಾಡೋಣ ಅಂತಿದ್ದೀನಿ. ನಮ್ಮಮ್ಮ ರೊಟ್ಟಿ ಮಾಡಬೇಕು ಅಂತ ಅಂತವ್ರೆ, ಬಟ್ ಏನು ತಿನ್ನೋಕ್ಕೂ ಮನಸ್ಸಲ್ಲಿ. ನಮ್ಮ ದೊಡ್ಡಪ್ಪಗೆ ಇದ್ದಕ್ಕಿದ್ದಂಗೆ ಆ ಥರ ಹಂಗಾಯ್ತಲ್ಲ, ತುಂಬ ಡಿಸಪಾಯಿಂಟ್ ಆಯಿತು, ತುಂಬ ಬೇಜಾರಾಗ್ತಿದೆ. ಬಟ್ ಅನಿವಾರ್ಯ, ಏನೂ ವಿಧಿ ಇಲ್ವಲ್ಲ, ಮಾಡ್ಕೊಂಡು ತಿನ್ನಲೇಬೇಕು. ಸೊ ಹಂಗಾಗಿ ಇವಾಗ ಹೋಗಿ ಚಿತ್ರಾನ್ನ ಮಾಡಬೇಕು ಗೈಸ್. ಒಂದು ಎರಡು ಐತಿ ತೊಳ್ಕೊಂಡು ಹೋಗ್ತೀನಿ. ತುಂಬ ಒಂಥರ ಬೇಜಾರು, ಏನೂ ಮಾಡೋಕ್ಕಾಗಲ್ಲ ಅಲ್ವಾ. ಬಂದಿದ್ದೆಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇರಬೇಕು. ನೋಡಿ, ಏನೂ ಕ್ಲೀನ್ ಮಾಡಿಲ್ಲ. ಸೊ ನೋಡಿ, ಚಿಕನ್ನಿಗೆ ಎಲ್ಲ ರೆಡಿ ಮಾಡ್ಕೊಂಡು ಆಮೇಲೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಸುಮ್ಮನೆ ಇದೀವಿ. ನಾವು ಅಮ್ಮ ಎಲ್ಲ ಇಲ್ಲಿ ಕ್ಲೀನ್ ಮಾಡ್ತವ್ರೆ. ಊರಿಂದ ಶುಂಠಿ ತಂದಿದ್ರಲ್ಲ, ಸೊ ಹಂಗಾಗಿ ಶುಂಠಿ ಮಣ್ಣೆಲ್ಲ ಕೊಡಕ್ಬಿಟ್ಟು ಆ ಕಡೆ ಕೇಳ್ತಿದ್ಯಾ. ನೀರು ಬಿದ್ದರೆ ಹಾಳಾಗುತ್ತೆ ಕಣಮ್ಮ.
ಏನ್ ನೀರಿಲ್ಲ, ಇಲ್ಲೇನು ಮಾಡ್ಕೋತ ನಾನು?
ಹಾಂ, ಬೆಂಗಳೂರಿಗೆ ಸ್ವಲ್ಪ ತಗೋಬೇಕು.
ನಾನು
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿ ಇಟ್ಕೊಂಡ್ರೆ ಬೆಟರ್ ಕಣಮ್ಮ. ನಾನು ಅಲ್ಲಂಗೆ ಬೆಂಗಳೂರಲ್ಲಿ ಹಂಗೆ ಮಾಡೋದು.
ಬೇ ಮತ್ತೆ ಇನ್ನಷ್ಟು ಥರ ಹೋಗು, ನೀವ್ಯಾಕೆ ಏನಾರು ಮಾತಾಡಿಲ್ಲ ಅಲ್ಲಿ ತಗೋ.
ಸಾಕು ನಂಗೊಂದು ನಾಲ್ಕು ಗೆಡ್ಡೆ
ತೊಳ್ಕೊಬ. ಸಾಕ ಇಷ್ಟೇ ಸಾಕು.
ಇದಕ್ಕೆ ಚಿಕನಿಗ. ಹ್ಞೂ ಸಾಕು ಸಾಕು ಸಾಕು. ಚಾಪ್ಸಿಗೂ ಇದೇ ಆಗುತ್ತಲ್ವಾ?
ಎಲ್ಲ ಒಟ್ಟಿಗೆ ತಿರ್ಕೊಂಬಿಟ್ಟು.
ಅದು ಸ್ವಲ್ಪ ಇದು ಸ್ವಲ್ಪ ಅಲ್ಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಸಣ್ಣದ ತಿರುಕೆ ಬಿಡೋಣ. ಕೊತ್ತಂಬರಿ, ಹಸಿರು ಮೆಣಸಿನ್ಕಾಯಿ ಎಲ್ಲವ ಅದಕ್ಕೆ ಸ್ವಲ್ಪ ಇದು ಸ್ವಲ್ಪ ಹಾಕೋಣ.
ಹ್ಞೂ.
ಮತ್ತು ಇದು ಖಾರಕ್ಕೆ ಆಮೇಲೆ ಮಸಾಲೆ ತಿರ್ಕೊಂಡ್ರಿ ಸಾಕು ಸಾಕು.
ಸಾಕು, ಬೇಕಾಗ ಸಾಕ.
ಇದೆಯಾ? ಇದನ್ನು ಜಾಸ್ತಿನೇ ಆಯಿತು ಕಣಮ್ಮ. ಚಾಪ್ಸಿಗೆ ಅದಕ್ಕೂ ಸ್ವಲ್ಪ ಸ್ವಲ್ಪ ತಕೊಂಡ್ರೆ ಆಗುತ್ತೆ. ಗುಡಿಸ್ಕೆ ಬಾತ್ಲಾಗಿ ಇಲ್ಲಿ ಕ್ಲೀನ್ ಮಾಡ್ಕೊಂಬಾ ಇಲ್ಲಿಗೆ.
ಅದಕ್ಕೆ ಅದಕ್ಕೆ ಬಂದು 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 ನೋಡ್ತಾ ಇರ್ತಾಳ ಅವಳು.
ಹ್ಞೂ ಅದೇ ಫಸ್ಟ್ ಅನ್ನಕ್ಕೆ ಇಟ್ಬಿಟ್ಟು ಚಿತ್ರಾನ್ನ ಮಾಡೋಣ. ಒಂದೆರಡು ತೊಳ್ಕೊಬತ್ತೀನಿ, ತೊಳ್ಕೊಬಂದು ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಸೋಸ್ತೀನಿ.
ಏ ಅನ್ನ ಸ್ವಲ್ಪ ಹೊಸ ಹಾನಿಕಿತ್ತು, ನಾನು ಹೋಗಿ ಉಳ್ಕೊಳಕ ಬಾಳ ಬಾಳ ಉಳ್ಕೊಳಕ್.
ಅಲ್ಲ, ಫಸ್ಟಿಗೆ ಅನ್ನಕ್ಕಿಡು, ಚಿತ್ರಾನ್ನ ಮಾಡ್ಬಿಟ್ಟು ಶಲ್ಪಲ್ಲೆಲ್ಲ ತೊಳಿತೀನಿ ಒಂದೇ ಸಲವ. ಈಗ ಈರುಳ್ಳಿ ಇವಾಗೆಲ್ಲ ಸೋಸ್ತೀವಲ್ಲಮ್ಮ, ಹಂಗೆ ಈರುಳ್ಳಿ ಮೆಣಸಿನ್ಕಾಯಿ ಕಟ್ ಮಾಡ್ಕೊತೀನಿ ಚಿತ್ರಾನ್ನಕ್ಕೆ. ಒಗ್ಗರಣೆ ಹಾಕ್ಬಿಟ್ಟು ಅದು ಒಂದೇ ಸಲ ಶಲ್ಪಲ್ಲಿ ತೊಳಿತೀನಿ, ಅವಾಗ ಕರೆಕ್ಟ್ ಆಗ್ಬಿಡುತ್ತೆ. ಆಮೇಲೆ ಮನೆ ಒರೆಸ್ಕೊಂಡು ಸ್ನಾನ ಮಾಡ್ಕೊಂಡ್ರೆ ಮುಗೀತು.
ಅಕ್ಕಿ ತರ್ಸಮಂತೆ, ಅಕ್ಕಿ ತರ್ಸಮಂತೆ.
ನೀರು ಕಾದವೆ. ಹ್ಞೂ, ಅಕ್ಕಿ ತರ್ಸನ್ ತಗ ಅಂಗಡಿನಲ್ಲಿ.
ಓಕೆ ಗೈಸ್, ಐತೆ ರವೆ.
ಉಪ್ಪಿಟ್ಟು ಮಾಡ್ಕೊಂಡಿಲ್ಲ ಅದೇನೋ. ಅದಕ್ಕೆ.
ಮತ್ತೆ ತಗಬ, ಮತ್ತೆ ಉಪ್ಪಿಟ್ಟೆ ಮಾಡೋಣ. ಹೆಂಗ್ರಿ ಈರುಳ್ಳಿ ಮೆಣಸಿನ್ಕಾಯಿ ಚಿತ್ರಾನ್ನಕ್ಕಾರ ಒಗ್ಗರಣೆ ಹಾಕ್ತಿತ್ತಾನೆ, ಅದ್ರ ಬದಲು ಉಪ್ಪಿಟ್ಟೆ ಮಾಡೋಣ ಬಾ.
ಹ್ಞೂ.
ಮತ್ತೆ ಇದು ಮಾಡಿ ಮತ್ತೆ ಸಂಜೆ ಮಧ್ಯಾಹ್ನಕ್ಕೂ ಅನ್ನ ಮಾಡ್ಬೇಕಲ್ಲಮ್ಮ, ಅನ್ನ ಮುದ್ದೆಯ.
ಹ್ಞೂ.
ಅದಕ್ಕೆ ಮಧ್ಯಾಹ್ನಕ್ಕೆ ಅನ್ನ ಮಾಡಿರಾಗುತ್ತೆ. ಇವಾಗ ಅದ್ರಾಗ ಉಪ್ಪಿಟ್ಟೆ ಮಾಡೋಣ, ರವೆ ಹುರಿದ್ಬಿಟ್ಟು ಉಪ್ಪಿಟ್ಟು ಮಾಡ್ಕೊಂಡು ತಿಂದು ಇದೆಲ್ಲ ಕ್ಲೀನ್ ಮಾಡ್ಕೊಂಡು ಸ್ನಾನ ಮಾಡೋಕೆ ಕರೆಕ್ಟ್ ಆಗುತ್ತೆ. ನೀರು ಕಾದಾವೆ, ನೀರು ಕಾಸವ್ರು ಕುತ್ಕೊಂಡು. ಓಕೆ ಗೈಸ್, ಇವಾಗೆಲ್ಲ ಪಟ ಪಟ ಕ್ಲೀನ್ ಮಾಡ್ಕೋಬೇಕು.
ಈಗ ನನಗೆ ನಾವೇ ಮಾಡ್ಕೊತೀವಿ ಮಾಡ್ತಾರ ನಮ್ಮ ಅಕ್ಕಿ.
ನಾವು ಮಾಡ್ತೀವಿ. ನೆನ್ನೆ ಮಾಡಿದ್ರು ನನ್ನ ತಲೆ ಎಲ್ಲ ಅಂಟದಂಗೆ ಆತೈತೆ. ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಮಸಾಜ್ ಮಾಡ್ಕೊಂಡು ಸ್ವಲ್ಪ ಶಾಂಪು ಹಾಕೊಂಡು ಸ್ನಾನ ಮಾಡಬೇಕು. ಫುಲ್ ಅಂಟಂಟು ಅಂಟಂಟು ಥರ ಆಗೋಗ್ಬಿಟ್ಟೈತೆ. ಕಂಡೀಷನರ್ ಏನೂ ಹಾಕಿಲ್ವಲ್ಲ, ಸೊ ಹಂಗಾಗಿ ಓಕೆ ಗೈಸ್, ಪಟ ಪಟ ಅಂತ ಕೆಲಸ ಮಾಡ್ಕೊತೀವಿ. ಕೆಲಸ ಮಾಡಿಕೊಂಡು ಅವ್ರು ಬರೋ ಹೊತ್ತಿಗೆ ಎಲ್ಲ ಫುಲ್ ಎಲ್ಲ ನಾನ್ ವೆಜ್ಜಿಗೆಲ್ಲ ರೆಡಿ ಮಾಡ್ಕೊತೀವಿ. ಅವ್ರು ಚಿಕನ್ ತಗೊಬರೋಕೆ ಹೋಗೋರ ಹತ್ರ ಒಲೆ ಮ್ಯಾಗಲ ಹಾಕ್ಬಿಟ್ರೆ ಬೆಟರು, ಕೆಲಸ ಮುಗ್ದಂಗೆ. ಅವ್ರು ಬಂದಾಗ ಮಾತಾಡ್ಕೊಂಡು ಕೂತ್ಕೋಬೋದು. ಓಕೆ ಬನ್ನಿ, ಕೆಲಸ ಮುಗಿಸ್ಕೊಂಡ್ಮೇಲೆ ಸಿಗ್ತೀನಿ ಗೈಸ್. ಏನೂ ಅನ್ಕೋಬೇಡಿ, ತಲೆ ಏನೂ ಬಾಚ್ಕೊಂಡಿಲ್ಲ, ಹಿಂಗೆ ಇದ್ದೀನಿ ಅಂತ. ಎಲ್ಲ ಫುಲ್ ಕೆಲಸ ಕ್ಲೀನ್ ಮಾಡ್ಕೊಳ್ಳೋಣ. ನೀರು ಬಿಟ್ಟಿದ್ರಲ್ಲ, ನೀರು ಬಿಟ್ಟಾಗ ಪಾತ್ರೆ ಬೆಳ್ಕೊಂಡು ಬಟ್ಟೆ ತೊಳ್ಕೊಬಿಟ್ರೆ ಕರೆಕ್ಟ್ ಆಗ್ಬಿಡುತ್ತೆ ಅಂತ ಎಲ್ಲ ಕೆಲಸ ಮಾಡ್ಕೊತಾ ಇದ್ದೆ ಗೈಸ್. ಏನಮ್ಮ ಗಂಟೆ ಆಗೋಯ್ತು ಕಣಮ್ಮವು, ನಾವಿನ್ನೂ ತಿಂಡಿ ಮಾಡಿಲ್ಲ.
ರೋಡ್ ಒಳಗೆ ಕುತ್ಕೊಂಡೆ.
ಹಂಗಂತೆಲ್ಲ ಕ್ಲೀನ್ ಮಾಡಬಾರ್ದಮ್ಮ, ನೀರು ಬಂದಾಗಲೇ ಕ್ಲೀನ್ ಮಾಡಿದ್ರೆ ಮಾಡ್ದಂಗೆ. ಎಷ್ಟೊತ್ತಾಗ ಉಪ್ಪಿಟ್ಟು ಮಾಡೋಕೆ? ಈಗ ರೊಟ್ಟಿ ಹಾಕಿ ಅದು ಚಟ್ನಿ ಮಾಡಿ ಚಿತ್ರಾನ್ನ ಮಾಡೋಕ್ಕಿಂತ ಅತ್ಲಾಗ ಇದಾರು ಉಪ್ಪಿಟ್ಟು ಆದ್ರತ್ಲ ಬೇಗ ಮಾಡ್ಕೊಬಿಡ್ಬೋದು.
ಹ್ಞೂ, ಅದಕ್ಕೆ.
ಚರಿ ಬೇರೆ ರಾತ್ರಿ ತಿಂದಿಲ್ಲ,
ಎಂತ ತಗ ಈಗ.
ಹೊಟ್ಟೆ ಹಸ್ತಿರುತ್ತೆ ಅವಳಿಗೂ. ಅವ್ರ ಅಪ್ಪನ ಆವಾಗಲೇ ಕೇಳ್ತಾ ಇತ್ತು, ಅವಾಗಲೇ ಕೇಳ್ತಾ ಇತ್ತು ತಿಂಡಿ ಮಾಡೋಕ್ಕಲ್ಲ ಹೊಟ್ಟೆ ಸಿತೈತೆ ಅಂತವ.
ನೀವು ಏನಾರ ಕೊಡು. ಹಾಂ.
ಅಲ್ಲಿ ತಿಂದ್ರೆ ರೂಢಿ ಇರುತ್ತಲ್ಲ ಬೇಗ,
ಹ್ಞೂ.
ಅದಕ್ಕೆ. ಓ, ಇದು ಬಜ್ಜಿಗೊಂದು ಸ್ವಲ್ಪ ಇಟ್ಕೊಳಣ
ಈಗ ನೋಡು, ಬ ಇವನ್ ಬಾಕ್ಸಾಗ ಇರ್ಬೇಕು ಒಂಚೂರು.
ಹಂಗಾರೆ ಬಿಡು, ಇಷ್ಟು ಮಾಡ್ಲೇಬೇಕಲ್ವಾ?
ನಾನು ಮಾಡು, ಅದು ಒಂಚೂರು ತಿನ್ನಂಗಿರ್ತೀವಿ.
ಹ್ಞೂ, ಈರುಳ್ಳಿ ಮೆಣಸಿನ್ಕಾಯಿ ಕಟ್ ಮಾಡು, ಪ್ಲೇಟ್ ಕೊಡ್ತೀನಿ.
ಇದ್ರಾಗ ಯಾವ್ದು ಇದ್ರಾಗ ಬಾಂಡಿಲ್ಲ ಮಾಡ್ತೀಯಾ?
ಬಾಣಲಿಲೇ ಮಾಡ್ತೀನಿ ಕೊಡಿ, ಖಾಲಿ ಆಗುತ್ತಲ್ಲ ಸುಮ್ಮನೆ ಏನಕ್ಕೆ ಅವೆಲ್ಲ. ನೀ ಸೋಸ್ಗೆ ಫಸ್ಟ್ ಈರುಳ್ಳಿ ಮೆಣಸಿನ್ಕಾಯಿ ಒಂದು ಕಟ್ ಮಾಡಿಕೊಡು ಒಗ್ಗರಣೆಗೆ.
ಓಕೆ, ನಮ್ಮ ಬೆಂಗಳೂರು ಮಾಮರು ಬರ್ತಾರೆ ಮತ್ತು ಇವು ಈ ಮಾಮರು ಬರ್ತಾರೆ ಅಂತ ಚಿಕನ್ ತೊಗೊಬಂದಿದ್ರು. ಬಟ್ ಬೆಂಗಳೂರು ಮಾಮರು ಬರೋದು ಗೊತ್ತಿರಲಿಲ್ಲ, ಸೊ ಬೈ ಮಿಸ್ಟೇಕ್ ಬಂದರು. ನಮ್ಮಲ್ಲಿ ತಂದರೂ ಸ್ವಲ್ಪ ಜಾಸ್ತಿನೇ ತಂದಿರ್ತೀವಿ, ಸೊ ಹಂಗಾಗಿ ತಗೊಬಂದರು. ಚಾಪ್ಸ್ ಮಾಡಿ ಸ್ವಲ್ಪ ಮುದ್ದೆ ಅನ್ನ ಸಾಂಬಾರು ಮಾಡೋಣ ಅಂದ್ಬಿಟ್ಟು ಖಾರ ಎಲ್ಲ ರುಬ್ತಿದ್ದೆ ನೋಡಿ. ಖಾರ ರುಬ್ಬಕ್ಕೆ ಹೋಗಿ ಫುಲ್ ಜಾಸ್ತಿ ಆಗ್ಬಿಡ್ತು ಈರುಳ್ಳಿ ಖಾರ. ಸೊ ಒಂದು ಎರಡು ಸುತ್ತು ಆಡಿಸ್ದೆ, ಸ್ವಲ್ಪ ನೀರು ಕಮ್ಮಿ ಆಯಿತು ಅಂದ್ಬಿಟ್ಟು ನೀರು ಹಾಕ್ಬಿಟ್ಟು ಮತ್ತೆ ಆಡಿಸಿದ ತಕ್ಷಣ ಫುಲ್ ಝುಯ್ ಅಂತ ಎಲ್ಲ ಮೇಕೆ ಎದ್ಬಿಡ್ತು, ಎಲ್ಲ ಗಲೀಜಾಗೋಯ್ತು. ನಮ್ಮನೆಯವ್ರಿಗೆ ಸೋಫಾ ಮೇಲಿಂದೆಲ್ಲ ಕೊಡಕ್ಕೆ ಸೋಫಾದೆಲ್ಲ ಎಕ್ಸ್ಚೇಂಜ್ ಮಾಡಿ ಹಾಕಿ ಅಂದ್ಬಿಟ್ಟು ಅವ್ರಿಗೆ ಹೇಳಿದ್ದೆ. ಸೊ ಹಂಗಾಗಿ ಅದನ್ನೆಲ್ಲ ಕೊಡ್ಕಿ ಇದು ಮಾಡ್ತಿದ್ದಾರೆ, ಹೆಲ್ಪ್ ಮಾಡ್ತಿದ್ದಾರೆ. ಅವ್ರ ಮಾವನ ಮನೆ, ಅತ್ತೆ ಮನೆ, ನಮ್ಮನೆ ಅಂತ ಆ ಥರ ಏನು ನೋಡಲ್ಲ.
ಮತ್ತು ನನ್ನ ಮಗಳಿಗೆ ಹುಷಾರಿರಲಿಲ್ಲ, ಮತ್ತೆ ಹುಷಾರಿಲ್ಲ ಗೈಸ್. ಮತ್ತು ಅಲ್ಲಿ ಲಿತ್ವಿ ಜೊತೆ ಆಟ ಆಡಿದ್ಲ, ಸೊ ಹಂಗಾಗಿ ಶೀತ ಮತ್ತು ಜ್ವರ ಬಂದಿತ್ತು. ನನ್ನ ಮಗಳು ಹೆಂಗೆ ಮಂಗೋಳೆ ನೋಡಿ. ಸಂಜೆ ಈವ್ನಿಂಗ್ ಹೋಗಿದ್ದೀವಿ, ಏನೂ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಅವ್ರು ಬಂದಿದ್ದು ಹೋಗಿದ್ದೆಲ್ಲ ತುಂಬ ಬೇಜಾರಾಯಿತು. ಹೆಂಗೆ ನನ್ನ ಮಗಳು ಈ ಥರ ಮಲಕತ್ತಾನೆ ಇರಲಿಲ್ಲ. ನನಗೆ ವೀಡಿಯೋ ನೋಡ್ಬೇಕಾದ್ರೂ ಬೇಜಾರಾಗ್ತೈತೆ, ನನ್ನ ಮಗಳು ಈ ಥರ ಮಲಗಿದಾಳ ಅಂತ. ನನ್ನ ಮಗಳಿಗೆ ಒಂಚೂರು ಏನಾದ್ರು ಆಗ್ಬಿಟ್ರೆ ನನ್ನ ತಲೆ ಕೆಟ್ಟಂಗೆ ಆಗ್ಬಿಡುತ್ತೆ. ಪಾಪ ಹೆಂಗೆ ಮಲಗೈತೆ ನೋಡಿ, ತೊಡೆ ಮೇಲೆ ಮಲಗಿತ್ತು. ಸೊ ಡಾಕ್ಟ್ರು ಬಂದರು, ಅಲ್ಲೋಗಿ ಕ್ಯೂವಲ್ಲಿ ನಿಂತ್ಕೊಂಡು ಟೋಕನ್ ತಗೊಂಡಿದ್ವಿ ಅಂದ್ಬಿಟ್ಟು ನನ್ನ ಮಗಳನ್ನ ಇಲ್ಲಿ ಮಲಗಿಸ್ದೆ ಗೈಸ್. ಹೆಂಗೆ ಆಗ್ಬಿಡುತ್ತಲ್ಲ, ನಮಗೇನಾದರೂ ಪರವಾಗಿಲ್ಲ, ಮಕ್ಳಿಗೆ ಹುಷಾರಿಲ್ಲ ಅಂದರೆ ಮಾತ್ರ ಜೀವ ಹೋದಂಗೆ ಆಗ್ಬಿಡುತ್ತೆ.
ಸುಸ್ತಾಯ್ತಾಯ್ತಾ? ಏನು ಕಡ್ದು ಕಟ್ಟಿ ಹಾಕಿದ್ರಪ್ಪ ನೋಡಿ ಗೈಸ್, ನನ್ನ ಫೇಸ್ ಎಲ್ಲ ಹೆಂಗೆ ಹಾಳಾಗೋಗ್ಬಿಟ್ಟೈತೆ. ಓ ಮೈ ಗಾಡ್, ಪಪ್ಪ ಪಿಂಪಲ್ ನೋಡು. ಇದೆಲ್ಲ ಹೋಗುತ್ತೆ, ಚೆನ್ನಾಗುತ್ತೆ, ಮತ್ತೆ ಸರಿ ಹೋಗುತ್ತಲ್ವ ಮಗಳೇ? ಓಕೆ ಗೈಸ್, ವಿಡಿಯೋ ಮಾಡೋಕ್ಕಾಗಲಿಲ್ಲ, ಇವಾಗ ವಿಡಿಯೋ ಮಾಡ್ತಿದ್ದೀವಿ, ಹೊರಟಿದ್ದೀವಿ. ಪಪ್ಪ ಏನು ಅನ್ನಿಸ್ತೈತೆ?
ಸುಸ್ತಾಯ್ತು.
ಸುಸ್ತೈತೈತೆ. ಈಗ ಊಟ ಮಾಡಿಲ್ವಾ ಸರಿ? ಪಪ್ಪಗೆ ಸುಸ್ತೈತೈತೆ ಅಂತಪ್ಪ, ಕೇಳು ಯಾಕೆ ಅಂತ.
ಹಾಗೆ
ಯಾಕೆ ಪಪ್ಪ?
ತಿಂಡಿ ತಿಂದಿಲ್ಲ, ಊಟ ತಿಂದಿಲ್ಲ.
ಹಾ, ಏನಂತೆ? ಜೋರಾಗಿ ಹೇಳು.
ತಿಂಡಿ ತಿಂದಿಲ್ಲ, ಊಟ ತಿಂದಿಲ್ಲ.
ಅದು ಯಾವ ಬಾಯಲ್ಲಿ ಹೇಳ್ತಿ? ಯಾರೋ ಯಾರೋ ಕೇಳಿಸ್ಕೊಂಡರು ಅತ್ತೆ ಮನೆಗೆ ಬಂದ್ಬಿಟ್ಟು ಊಟ ತಿಂಡಿ ಕೊಟ್ಟಿಲ್ಲ ಅಳಿಗೆ, ಹಂಗೆ ಕಳಿಸ್ತವ್ರೆ, ಮಗ್ಳಿಗೆ ಮಾತ್ರ ತಿನ್ನಿಸಿ ಅನ್ಬೇಕಲ್ವಾ? ಹಾಂ, ನಿಜ ಹೇಳು. ಯೋ ನಿಜ ಹೇಳಯ್ಯ. ಸರಿ, ಪಪ್ಪ ತಿಂಡಿ ತಿನ್ಲಿಲ್ವಾ ಮಗಳೇ? ಹಾಂ, ಎಷ್ಟು ರೊಟ್ಟಿ ತಿಂತು ಪಪ್ಪ? ತ್ರೀ ತಿಂತು ನೋಡಿ ಗೈಸ್, ಮೂರು ರೊಟ್ಟಿ ತಿನ್ಬಿಟ್ಟು.
ಈಗೆಲ್ಲ ರೆಡಿ ಆಯ್ತಾ?
ಏನು ಅವಾಜ್ ಆಗ್ತಿದ್ಯಾ?
ಹೋಗಿ ಎತ್ತು ಪಟ್ಟಂತ ಅವ್ರು, ಆಮೇಲೆ ಅವ್ರು ಬಂದಾಗ ಎಲ್ಲ
ಎಲ್ಲ ರೆಡಿ ಐತೆ, ಬಾರಪ್ಪ ಐದು ನಿಮಿಷ ಕುತ್ಕ ಆಟೋದವ್ರು ಬರೋರ್ಗು. ಅದು ಯಾಕೆ ಹಂಗೆ ಆಡ್ತಿದ್ಯಾ ವಟ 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 ಅಂತ?
ನಂಗೇನೋ ಒಂಥರ ಇದೆ.
ಏನಾಯ್ತೈತೆ? ಏನಾಯ್ತೈತಪ್ಪ?
ಮನೆ ಬೀಗ ಎಲ್ಲೈತೆ?
ನೀವು ಯಾಕೆ ಬಂದಿರೋದು? ನಾನು ನಿಮ್ಮನ್ನು ಕೇಳಬೇಕು, ನೀವು ನನ್ನ ಕೇಳ್ತಿದ್ದೀರಲ್ಲ. ಓಕೆ ಗೈಸ್, ವೀಡಿಯೋ ಮಾಡೋಕ್ಕಾಗಲಿಲ್ಲ.
ನಾನು ಬರ್ತಿದ್ದೇನು
ನೆನ್ನೆ ಬಂದಿದ್ರು ಕುತ್ಕೊಂಡು, ನಮ್ಮ ಅತ್ತೆದಿರು ಬಂದಿದ್ರು, ಬೆಂಗಳೂರು ಅತ್ತೆದಿರು.
ನಮ್ಮ ನಾನು ಬರ್ತಿದ್ದೆ ಏನ್ ಮಾಡೋದು?
ಬರ್ಬಲ್ಲಿ ನೋಡಿ ಗೈಸ್, ನನ್ನ ಮಗಳಿಗೆ ಮತ್ತೆ ಹುಷಾರಿಲ್ಲ ಗೈಸ್. ಅಲ್ಲ ಮಗಳೇ, ಫುಲ್ ಜ್ವರ. ನೆನ್ನೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ದು, ಫುಲ್ ಟಾನಿಕ್ ಎಲ್ಲ ಹಾಕಿದ್ವಿ.
ನಾನು ಇವತ್ತು ಜ್ಯೂಸ್ ಕುಡ್ಬಿಟ್ಟೆ.
ಜ್ಯೂಸ್ ಕುಡ್ದ ಇವಾಗ ಸ್ವಲ್ಪ ಪರವಾಗಿಲ್ಲ.
ನಾನು ಬಡ ಬಡ ಅಂದ್ರು ಜ್ಯೂಸ್ ಕುಡ್ಬಿಟ್ಟೆ.
ಜ್ಯೂಸ್ ಅಂದರೆ ಟಾನಿಕ್ಕು ಗೈಸ್. ನನ್ನ ಮಗಳು ಕುಡಿತಾಳೆ ಗುಡ್ಡಗಲ್ಲಲ್ವ ಮಗಳೇ? ಇವಾಗ ಸ್ವಲ್ಪ ಪರವಾಗಿಲ್ಲ. ಅದಕ್ಕೆ ಬೆಂಗಳೂರು ಹೋಗೋತಿದ್ವಿ, ಇನ್ನೊಂದು ವಾರ ಬಿಡ್ಕೊಂಡು ಮತ್ತೆ ಬರಬೇಕು ಗೈಸ್.
ಮಮ್ಮ ಟೀ ಕುಡಿಯಲ್ಲ.
ಹ್ಞೂ ನಮ್ಮನೆ ನೀವು ಕುಡಿತೀರಾ ತಿಂಡಿ?
ಟೀ ಕುಡಿಯಲ್ಲ.
ನೀವು ಒಬ್ಬರೇ ಗುಡ್ಗಲ್ಲು? ಹೌದಾ?
ಟೀ ಕುಡಿಯಲ್ಲ.
ಹ್ಞೂ ಮಗಳೇ, ನೀವು ಅದಕ್ಕೆ ಹಠ ಮಾಡಬಾರ್ದು, ಊಟ ತಿಂಡಿನೂ ಮಾಡಬೇಕು, ಜ್ಯೂಸು ಕುಡಿಬೇಕಲ್ಲ.
ಟೀ
ಹಾಂ, ಅಜ್ಜಿಗೆ ಹೇಳಿದ್ರ ಹೋಗಿ ಬರ್ತೀವಿ ಕಣಜ್ಜಿ ಅಂತ, ಈಗ ಆಟೋ ಬರುತ್ತೆ ಕಣಜ್ಜಿ ಅಂತ. ಏನು ಮಾಡ್ತಿದ್ರಿ ಹೇಳಿ ಮೇಕೆ?
ಡೈಪರ್ ಹಾಕೊಳ್ಳಿ ಮೇಡಮ್, ಬಸ್ಸಲ್ಲಿ ಹೋಗೋದು ನಾವು. ಏನೇ ಚುಚ್ಚು ಮತ್ತೀನಿ ಅಂದರೆ ಅಲ್ಲೆಲ್ಲೂ ಆಗಲ್ಲ. ಓಕೆ ಗೈಸ್, ಏನು ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಬೇಜಾರನ್ನು ಆಗಿತ್ತು, ನಿಮಗೂ ಗೊತ್ತಲ್ಲ. ಇವತ್ತು ರಂಗೋಲಿ ಹೆಂಗೆ ಬಿಟ್ಟಿದ್ದೀನಿ ಅಂತ ತೋರಿಸ್ತೀನಿ, ನಮ್ಮಮ್ಮ ಏನು ಮಾಡ್ತಾರೆ ಅಂತ ತೋರಿಸ್ತೀನಿ ಬನ್ನಿ. ಅಕ್ಕ ನೀನು ತೋರಿಸು ಯಾರ್ಯಾರು ಬಿಡಿಸಿರೋದು ಅಂತ. ನಾನು ಬಿಡಿಸಿರೋದು ಯಾವುದು? ಈ ರಂಗೋಲೆ ನಾನು ಬಿಡಿಸಿರೋದು. ನೀನು ಬಿಡಿಸಿರೋದು ಇದು ಚರಿ ಬಿಡಿಸಿರೋದು ಗೈಸ್ ragole. ಇದು ನಾನು ಬಿಡಿಸಿರೋದು.
ನೀನ್ ಬಾ ಪಾಯ್ತು.
ನಮ್ಮಮ್ಮ ಪಾತ್ರೆ ವಾಶ್ ಮಾಡ್ತೈತಿ.
ಹ್ಞೂ,
ಪಾತ್ರೆ ಎಲ್ಲ ವಾಶ್ ಮಾಡಿದ್ರೆ ನಮ್ಮಮ್ಮ ಕೆಲಸನೇ ಮುಗೀತಲ್ವ ನಮ್ಮ. ಕೊಡ್ಕೆ ಕೊಡ್ಕೆ ಕಸವನ್ನು ಗುಡಿಸ್ಕೊಬಂದರೆ ಬೇಜಾರಾಕ್ಲಮ್ಮ ಹೋದ್ರೆ ನಾವು ಬೇಜಾರಾಕ್ಲಮ್ಮ.
ಕಸ ದಬಾಕಿ ಕಸ. ಹಾಂ, ಇನ್ನೇನು ಮತ್ತೆ ಯಾರಿಗೆ ಹೇಳಕ್ ಹೋಗ್ಲಿ?
ಬಾರಮ್ಮತ್ಲ ನೀನುವೇ.
ಹ್ಞೂ ಹ್ಞೂ, ಇವ್ರು ಚಿಕ್ಕದೇ ಅದು.
ಹಾಂ ಮಾಡ್ಕಿತಾರೆ ಅಣ್ಣ ಕರ್ಕೋಗು ಅಂದಿಲ್ವ ಬಾ, ನೀನೇ ಬರ್ತಾ ಇಲ್ಲ.
ಅವ್ನು ಕರ್ಕೋಗಂತ
ಸರಿ ಅಜ್ಜಿನ ಕರ್ಕೋಗೋಣ ಬೆಂಗ್ಳೂರಿಗೆ ಕರ್ಕೋಗೋಣ. ಇವಳ್ಯಾರು ಇವಳು ಬೇಡ ಬೇಡ ಅಂತವಳೆ, ನಿಂಗೆ ತುಪ್ಪ ಕೊಡಕ್ಕಾರ ಅಜ್ಜಿ ಬೇಕು, ಯಾರು ಕರ್ಕೊಬರಕ್ಕಾಕಲ್ವಾ? ಅಯ್ಯೋ ಅಮ್ಮ ಬೇಡ ಅಂತವಳಲ್ಲಮ್ಮ ನಿನ್ನ, ಯಾಕೆ?
ಏ ನೋಡು ಮತ್ತೆ.
ಅಯ್ ನಿನ್ನ ಅಜ್ಜಿ ಕಚ್ಚರಿ ಏನು ಮಾಡ್ತೀಯಾ?
ಕಚ್ಚಕ್ಲ ಅಲ್ಲ ದಿವಸ ತೋರ್ಲಲ್ಲ ಎದ್ದು ಎದ್ದು ಬಂತು.
ಕಚ್ಚು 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 ಸರಿ ಕಚ್ಚು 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 ಕಚ್ಚು.
ಅವನು ಪಾರ್ಟ್ನರು ನಾಯ್ದು.
ಓ ಪಾರ್ಟ್ನರ್ ಬೇರೆ ನಿಂಗೆ. ಸರಿ ಅಜ್ಜಿ ಕರ್ಕೋಗೋಣ ಹೊರಡುವನ್ನೇ.
ಅವತ್ತ ಅವಾಗ ಬುಧವನ್ನೆಲ್ಲ ನೋಡು, ಹೊಡೆಯಕ್ಕೆ ಹೆಂಗೆ ಹೊತ್ತು ನೋಡು.
ಆಯ್ತು ಸರಿ ಅಜ್ಜಿ ಕರ್ಕೋಗೋಣ ಹೊರಡಜ್ಜಿ ಏನು ಯಾಕೆ
ಅಜ್ಜಿ ಇಲ್ಲೇ ಇರೋದ್ರಿಂದ.
ಇಲ್ಲೇ ಇರುತ್ತಂತ ಕರೆ ನೀನು ಫಸ್ಟು ಅಜ್ಜಿನ.
ಅಜ್ಜಿ ಬಾ ಅಜ್ಜಿ.
ಅಜ್ಜಿ ಬಾ ಅಜ್ಜಿ ಕರಿತಾಳೆ ಕಣಮ್ಮ,
ಈಗ ಬಾಂದ್ಮ್ಯಾಕೆ ಈ ಕ ಇದು ಕತ್ತೆ ಇದು ಹೋಯ್ತಲ್ಲ, ಎಲ್ಲಿ ಹೋಯ್ತೆ ನಾಯಿ ಹೊತ್ಕೋದು ಅಂತ
ಪರವಾಗಿಲ್ಲ ಬಾರಜ್ಜಿ. ಏನ
ಇದು.
ಬ್ರಷ ಅದೆಲ್ಲಿಟ್ಟಿದೆ?
ಹ್ಞೂ,
ಅಲ್ಲೆಯಾ ಇಲ್ಲೆಯಾ?
ಇದು
ಹಾಂ ಬಾರಜ್ಜಿ ಕರಿ,
ಬೇಡ ಅಂದ್ರೆ ಮುಂಚೆಗೆ ಅದು ಗೊಂಚಿನ
ಚೆನ್ನಾಗಿ ನೋಡ್ಕಿತ್ ನೀ ಬಾರಜ್ಜಿ ಅನ್ನು. ಇಲ್ಲಿ ಇಲ್ಲಿ ಅದು ಅದು ಅದು
ಅಲ್ಲಿ ಊಟ ಬೇರೆ ಊಟಕ್ಕೆ ಬೇರೆ ಕೊಡ್ಸಕ್ಕೆ ಹೋಗ್ಬೇಕು.
ವಾ ಗೊಂಚಿಲ್ಲ, ಕಳ್ಸೋಕೆ ಬಾ ಅಂತ ಊಟಕ್ಕೆ
ಹ್ಞೂ, ಅದೇ ಒಂದು ರಾಮಾಯಣ. ಇನ್ನು
ಹೋಗಿ ಕಳ್ಸು, ಒಂದು ಅರ್ಧ ಗಂಟೆಗೆ ಬರೀ ಊಟ ಮಾಡ್ಕೊಂಡು.
ಈ ವಾದ ಬಿಚ್ಚಿಟ್ಟಿರ್ಬೇಕಲ್ಲ
ಏನಾಕಲ್ ಹೋಗು, ಕಳ್ಸೋಕ್ಕೆ ಹೋಗ್ತಾರೆ ಒಂದು ಅರ್ಧ ಗಂಟೆಗೆ ತಾನೆ ಎಲ್ಲರೂ ಇರ್ತಾರೆ.
ಯಾರು ಅಲ್ಲಿ ಒಂದು ನಾಯಿ ಇರಕ್ಕ ಎಲ್ಲ ನಾಲ್ಕು ಕಳ್ಕೊಳ್ತಾರೆ.
ಏನಾಕಲ್ ಹೋಗು. ಸರಿ ಇವಾಗ ಏನು ಅಜ್ಜಿ ಬರಲ್ವ, ನಾವು ಹೋಗೋದಾ? ಆಟ ಬಂತು, ಕರಿ ಇನ್ನೊಂದ್ಸಲ
ಬಾ ಅಜ್ಜಿ.
ಎಲ್ಲಿ ಬಂತೆ ಆಟ?
ಕರಿತೋಳು ನೋಡು.
ಬರ್ತೀನಿ ಬರ್ತೀನಿ.
ಬಾ ಅಜ್ಜಿ. ಏನು ಕಡ್ಡಿನಮ್ಮ?
ಜೋಳದ ಕಡಿ ಅಲ್ಲಿ ತಂದು ತಿನ್ನಕ್ಕೆ ಬಂತು.
ಬರೀ ಮೇಗಡ ಮಾತ್ರ ತಿಂತವ ಆಂಟಿ, ಬೇರೆ ಮೇಗಡ ಮಾತ್ರ ತಿಂತ ಹುಲ್ಲ. ಏಕೆ ದೊಡ್ಡದಾಯ್ತು ಅಂತನಾ? ಬಲ್ತಿದ್ದೆ ಬಲ್ತಿದ್ದವೆ ಅಲ್ಲಿ ಕರಿಯಕ್ಕಲ್ಲ ಅಂತವ. ಆ ಹೌದಾ?
ಗೋಳಿದ್ದಾವೆ.
ಹಾಂ ಹಾಂ ಓ, ನಮ್ಮನೆ ಹಂಗೆ ಒಬ್ಬ ನೀರು ಕುಡ್ದೋ ಬಕೆಟಲ್ಲಿ ಇನ್ನೊಂದು ಕುಡಿಯೋಕಲ್ಲ ನಮ್ಮನೆ. ಒಂದು ಬಕೆಟಲ್ಲಿ ನೀರು ಕುಡ್ಸಿರ್ತೀವಲ್ಲ, ಆ ಬಕೆಟಲ್ಲೇ ಮತ್ತೆ ನೀರಿದ್ರೆ ಕುಡಿಯೋಕಲ್ಲ ಅವು ಎಂದ್ಲು ಅಂತವ. ಮತ್ತೆ ಬೇರೆ ಬಕೆಟಲ್ಲೇ ಕುಡಿಸ್ಬೇಕು ಅವಕ್ಕೆ. ಓ, ನಮ್ಮನೆ ಅಂತವ ನಮ್ಮನೆ ಹಂಗೆ. ಏನವ, ಏನು ತೆಗಿತಿದ್ಯವ? ಏನು ತೆಗಿತಲ್ಲ. ಅಜ್ಜಿಗೆ ಬಾಯ್ ಹೇಳಿ.
ಬಾಯ್ ಬಾಯ್ ಬಾಯ್.
ಬಾಯ್ ಬಾಯ್ ಬಾಯ್. ಸರಿ, ಮತ್ತೆ ಯಾವಾಗ ಬತ್ತೀಯಾ?
ಮೊನ್ನೆ.
ಮೊನ್ನೆ?
ಹ್ಮ್.
ಏಯ್, ಇದ್ಯಾವ್ದು ಮತ್ತೆ ಯಾವಾಗ ಬತ್ತೀಯ ಅಂದ್ರೆ ಮೊನ್ನೆ ಅಂತೈತೆ. ಪೆದ್ದಿ, ಮತ್ತೆ ಇವತ್ತು ಎಂಟು ದಿವ್ಸಕ್ಕೆ ಬರ್ತೀನಿ ಕಣಜ್ಜಿ, ಇಲ್ಲೇ ಇರ್ತೀನಿ ನಾನು.
ಹ್ಮ್. ಬೇಡ, ಮೊನ್ನೆ ಬರೋಣ.
ಮೊನ್ನೆ ಬರೋಣ? ಅದ್ಯಾವ ಲೆಕ್ಕಾಚಾರ ನಿನ್ ಮೊನ್ನೆ ಬರೋಣ?
ಮೊನ್ನೆ ಬರೋಣ.
ಏ ಪೆದ್ದಿ, ನನ್ನ ragole ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಪೆದ್ದಿ, ಪಳ ಪಳ ಅಂತೈತೆ.
ನಂದು ಬರ ಬರಂಗೆ.
ಓ, ಇವಳ್ದು ಪಳ ಪಳ ಅಂತೈತೆ.
ಚೆನ್ನಾಗಿಲ್ಲ, ನಿನ್ ಚೆನ್ನಾಗಿಲ್ಲ.
ಏನವ ಅಜ್ಜಿ ಏನಂತೈತೆ?
ನಂಗೆ.
ಓ, ಚರಿ ragole ಚೆನ್ನಾಗೈತೆ, ನನ್ನ ragole ಚೆನ್ನಾಗಿಲ್ಲ ಅಂತ. ಆಯ್ತು ಬಿಡವ, ನಂಗೆ ragole ಬಿಡ್ಸೋಕೆ ಬರಕ್ಲ, ಎಳೆ ಎಳೆಯೋಕೆ ಬರಕ್ಲ. ಏನಮ್ಮ, ಬಾರವ, ಆಟೋ ಬರಲಿ. ಬಾ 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 ಬಾ.